ಪ್ರವೀಣ್ ಸರ್, ಏನಂತಂದ್ರೆ ತಾವು ಕೂಡ ಅಕ್ರಮ ಗಣಿಗಾರಿಕೆ ನಡೆದಿದೆ, ಎಕ್ಸ್ಪ್ಲೋಸಿವ್ ಮಾಡಿ ವಿತೌಟ್ ಪರ್ಮಿಷನ್ ಇಲ್ಲದೆ ಎಕ್ಸ್ಪ್ಲೋಸಿವ್ ಮಾಡ್ತಾರೆ ಅಂತೇಳಿ ದೂರು ಬಂದಿದೆ. ತಾವು ಬಳ್ಳಾರಿಯಿಂದ ಇಲ್ಲಿ ಮಾನ್ವಿ ವಿಸಿಟ್ ಕೊಟ್ಟಿದ್ದು ಸರ್, ಯಾವ ರೀತಿ ವೈಲೇಷನ್ ಆಗಿದೆ ಸರ್ ಇಲ್ಲಿ?
ಈಗ ನಮ್ಮ ಕಚೇರಿಗೆ ಗುರುರಾಜ್ ನಾಗ್ಲಾಪುರನವರು ನಮಗೆ ದೂರು ಅರ್ಜಿ ಕೊಟ್ಟಿದ್ದರು. ಅದರಲ್ಲಿ ಅವರೆಲ್ಲ ಒಂದಿಷ್ಟು ಪಾಯಿಂಟ್ಸು ಮೆನ್ಷನ್ ಮಾಡಿದ್ದಾರೆ, ಯಾವ ರೀತಿ ಗಣಿಗಾರಿಕೆ ಆಗಿದೆ, ಅಕ್ರಮ ಆಗಿದೆ, ಏನಾಗಿದೆ, ತ್ರೀ ಎದಲ್ಲಿ ಕೊಟ್ಟಿದ್ದಾರೆ ಅಂತ ಅವರೇ ಹೇಳಿದ್ದಾರೆ. ಅದನ್ನೇ ವೆರಿಫೈ ಮಾಡೋಕ್ಕೆ ಅವ್ರ ಜೊತೆ ಜಂಟಿಯಾಗಿ ಇವತ್ತು ಸ್ಥಳ ಪರಿಶೀಲನೆ ನಡೆಸ್ತಾ ಇದ್ದೀವಿ. ಇನ್ನೂ ಬಾಕಿ ಇದೆ, ಇನ್ನೂ ಸ್ಥಳ ಪರಿಶೀಲನೆ ಕಂಪ್ಲೀಟ್ ಆಗ ಕಂಪ್ಲೀಟ್ ಆದಮೇಲೆ ನಾವು ಇದು ಇದು ಮಾಡ್ತೀವಿ.
ಅಲ್ಲ ಸರ್.
ನಮಸ್ಕಾರ, ನನ್ನ ಹೆಸರು ಗುರುರಾಜ್ ನಾಗ್ಲಾಪುರ್ ಅಂತ, ಮಾಜಿ ಅಧ್ಯಕ್ಷರು, ಅಂಬೇಡ್ಕರ್ ದಲಿತ ಸೇನೆ ಮಾನ್ವಿ. ಇಲ್ಲಿ ನೀರ್ಮಾನ್ವಿ ಗ್ರಾಮದಲ್ಲಿ ಸರ್ವೆ ನಂಬರು ಐವತ್ತೈದು ಬಾರ್ ಒಂದು ಐವತ್ತಾರರಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಅಂತ
ಇಲ್ಲಿವರೆಗಿದೆ, ಇಲ್ಲಿವರೆಗೆ ಇರಲ್ಲ, ಆ ಕಡೆ ಸೈಡ್ ಚಿಕ್ಕದಿರ್ತದೆ. ಅವರೇಜ್ ಮಾಡ್ಕೊಳ್ಬೇಕು ನಾವು. ಸುಮ್ಮನೆ ಮಾಡಿದ್ರೆ ಹೆಚ್ಚಿಗೆ ಬಂದ್ಬಿಡ್ತದೆ. ಇಲ್ಲಿಂದ ಅಲ್ಲಿಗೆ ಹೈಟು ಆ ಕಡೆ ಸರೌಂಡಿಂಗ್ ಹಂಗೆ ತಗೋಬೋದು. ಅಲ್ಲ, ಆ ಕಡೆ ಕಡಿಮೆ ಇದೆ. ಹ್ಞೂ, ಇದಾದ್ರೆ ಹೆಚ್ಚಿಗೆ ಬಂದ್ಬಿಡ್ತದೆ. ಸರ್, ಏಟ್ ಮೀಟರ್ ಅದಕ್ಕೆ ಆ ಕಡೆ ಎಷ್ಟಿದೆ?
ಅಂತ ಹೋದ ತಿಂಗಳ ಇಪ್ಪತ್ತೆಂಟನೇ ತಾರೀಕು ನಾನು ಹೆಚ್ಚುವರಿ ನಿರ್ದೇಶಕರು, ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಬಳ್ಳಾರಿ ಅವರಿಗೆ ದೂರು ಸಲ್ಲಿಸಿದ್ದೆ. ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಇದು ರಾಜ್ಯ ಹೆದ್ದಾರಿಯ ಒಂದು ಕಾಮಗಾರಿ ಆಗಿದೆ. ಎಸ್ ಎಚ್ ಟ್ವೆಂಟಿ ತ್ರೀ ಇದು ಬಿ ವಿ ಇ ಕಂಪ್ನಿಗೆ ಆಗಿದೆ. ಅದರ ಉಪಗುತ್ತಿಗೆ ಪಡೆದಂಥ ಸುಚೇತ್ ಮಿಲೇಮ್ಸ್ ಅವರು ಇಲ್ಲಿ ತ್ರೀ ಬಿ ಅಡಿಯಲ್ಲಿ ನೀರ್ಮಾನ್ವಿ ಒಂದು ಗೌರ್ಮೆಂಟ್ ಲ್ಯಾಂಡಲ್ಲಿ ಕ್ವಾರಿ ಮಾಡಲಿಕ್ಕೆ ಅರ್ಜಿ ಹಾಕಿದ್ದಾರೆ. ಆಗೇನಾಗ್ತದೆ ಅಂತ ಹೇಳಿದರೆ, ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಚಿರತೆ ವಾಸ ಇದಾವ, ಅವು ಚಿರತೆ ಅಳಿವಿನಂಚಿನಲ್ಲಿರೋದಕ್ಕೆ ಅವರು ಅದನ್ನು ಫಾರೆಸ್ಟಿಂದ ಎನ್ ಒ ಸಿ ಕೊಟ್ಟಿರೋದಿಲ್ಲ. ಆಮೇಲೆ ಕಂದಾಯ ಇಲಾಖೆಯವರು ಎನ್ ಒ ಸಿ ಕೊಟ್ಟಿರೋದಿಲ್ಲ. ಇದು ಕ್ವಾರಿ ಮಾಡೋಕೆ ಲೇಟ್ ಆಗ್ತದೆ ಅಂತ ಹೇಳಿ ಇಲ್ಲಿ ಶಂಕರಮೋಹನ್ ಅನ್ನೋರ್ದು ಹೊಲನ ತೊಗೊಂಡು ಸರ್ವೆ ನಂಬರ್ ಐವತ್ತೈದು ಮತ್ತು ಐವತ್ತು ಆರರಲ್ಲಿ ಏನಂತ ತೊಗೊಂಡಿದ್ದಾರೆ ಅಂತ ಹೇಳಿದರೆ, ಇವರು ಸಮತಟ್ಟು ಮಾಡ್ಕೊತೀನಿ ಅಂತ ಒಂದು ಪರವಾನಗಿ ತೊಗೊಂಡಿದ್ದಾರೆ ಕೃಷಿ ಅಧಿಕಾರಿಯಿಂದ. ಸಮತಟ್ಟು ಅಂತ ಅಂತ ಹೇಳಿದರೆ, ಒಂದು ಹೊಲ ಇದೆ, ಹೊಲದ ಮೇಲೆ ಅಂತ ಬಂದಿರುವಂಥ ಗುಂಡುಗಳನ್ನು ನಾನು ಕ್ಲೀನ್ ಮಾಡ್ಕೊತೀನಿ ಅಂತ ಹೇಳ್ತಾರೆ. ಅದು ಎಷ್ಟು ಮಟ್ಟಿಗೆ ಅಂತ ಹೇಳಿದರೆ, ಅದು ಸುಮಾರು ಒಂದು ನೂರು ಟ್ರಿಪ್ಪರ್ ಇರ್ಬೋದು ಕಲ್ಲು ಗುಂಡು ಅಂತ ಅಂದ್ಕೊಳ್ರಿ. ಅದನ್ನು ತೊಗೊಂಡು ಅವರು ಅಭಿವೃದ್ಧಿ ಮಾಡ್ಕೊಳ್ಳಿ, ಬೇಡನಲ್ಲಿ. ಇಲ್ಲಿ ಉದ್ದೇಶ ಬೇರೆ ಇದೆ. ಏನಂತ ಹೇಳಿದ್ರೆ, ಸುಮಾರು ಎಂಬತ್ತು ಸಾವಿರ ಟನ್ ಇವರು ಉಪ ಖನಿಜನ ತೊಗೋಬೋದು ಅಂತ ಹೇಳಿದರೆ, nineteen ninety four three A ಅಡಿಯಲ್ಲಿ ಇದಕ್ಕೊಂದು ಅವಕಾಶ ಇದೆ ಅಂತ. ಏನಂದರೆ, ಇದು ಮೊರಂ ತೆಗೆಯುವಂಥದ್ದು ಇರ್ಬೋದು ಅಥವಾ ಈ ಅಂಥ ಸಣ್ಣ ಪುಟ್ಟ ಉಪ ಖನಿಜವನ್ನು ಸಾಗಾಣಿಕೆ ಮಾಡುವಂಥದ್ದು. ಆದರೆ ಇಲ್ಲಿ ಏನಾಗಿದೆ ಅಂತ ಹೇಳಿದರೆ, ಇವರು ಅರ್ಜಿ ಹಾಕಿದ ಮೇಲೆ ಎಂಬತ್ತು ಸಾವಿರ ಟನ್ ಇದೆ ಅಂತ ಗಣಿ ಮತ್ತು ಭೂವಿಜ್ಞಾನ ಭೂವಿಜ್ಞಾನ ಇಲಾಖೆ ರಾಯಚೂರವರು ಇಷ್ಟು ಟನ್ ಸಿಗ್ತದೆ, ಇದಕ್ಕೆ ರಾಯಲ್ಟಿ ಪಾವತಿ ಮಾಡ್ರಿ ಅಂತ ಹೇಳಿದ್ರೆ, ಅದಕ್ಕೆ ರಾಯಲ್ಟಿ ಪಾವತಿ ಮಾಡೋಕ್ಕೆ ಸುಚಿತ್ ಮಿಲೇನ್ಸ್ ಅವರು ಒಂದು ಅವರು ನಮಗೆ ಇದು ಏನು ಬೇಕು ಅಂದರೆ ಇದು ಕಲ್ಲು ಬೇ ಕಲ್ಲು ಬಂಡೆಗಳು ಬೇಕು ಅಂತ ಅರ್ಜಿ ಕೊಟ್ಟಿದ್ದು ಇರ್ತದೆ. ಅದು ಅದು ಇದು ಸೇರಿಸಿನೇ ಒಂದು ಅವ್ಯವಹಾರ ಮಾಡ್ತಾ ಇದ್ದಾರೆ ಅಂತ ನಮ್ಮ ಒಂದು ಆರೋಪ. ಯಾಕಂತ ಹೇಳಿದರೆ, ಒಂದು ಕ್ವಾರಿ ಆಗಬೇಕು ಅಂದರೆ ಸುಮಾರು ಒಂದು ಆರು ತಿಂಗಳು ಬೇಕಾಗ್ತದೆ. ಅದು ಆಗೋದು ಲೇಟ್ ಆಗ್ತದಂತ ಹೇಳಿ ಇವ್ರು ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಒಂದು ಹೊಲನ ಅಭಿವೃದ್ಧಿ ಮಾಡ್ತೀವಿ, ಸಮತೋಲನ ಮಾಡ್ತೀವಿ ಅನ್ನೋ ಹೆಸರಿನಿಂದ ಸುಮಾರು ಒಂದು ನೂರು ಫೀಟಷ್ಟು ಒಳಗಡೆ ನೀವೆಲ್ಲ ನೋಡಿದಿರಿ, ಬಂದಿದ್ದೀರಿ, ಅದರಲ್ಲಿ ಎಷ್ಟು ಅದು ಹೊಲ ಅಭಿವೃದ್ಧಿನೇ ಆಗ್ತಾಯಿಲ್ಲ. ಅದು ಒಂದು ಕ್ವಾರಿ ಥರನೇ ಆಗಿದೆ, ಎಲ್ಲ ಬ್ಲಾಸ್ಟಿಂಗ್ನೂ ಮಾಡ್ತಾ ಇದ್ದಾರೆ. ಅದರಲ್ಲಿ ಕಂಡೀಷನ್ ಏನು ಕೊಟ್ಟಿದ್ದಾರೆ ಅಂತ ಹೇಳಿದರೆ, ತ್ರೀ ಎ ಅಡಿಯಲ್ಲಿ ಬ್ಲಾಸ್ಟಿಂಗ್ ಮಾಡಬಾರ್ದು ಅಂತ ಇದೆ. ಆದರೆ ಇಲ್ಲಿ ಬ್ಲಾಸ್ಟಿಂಗ್ ದೊಡ್ಡ ಮಟ್ಟದ ಬ್ಲಾಸ್ಟಿಂಗ್ ಮಾಡಿದ್ದಾರೆ. ಇಲ್ಲೆಲ್ಲ ನೋಡಿದರೆ ಸುಮಾರು ಅಂದಾಜು ಎರಡು ಲಕ್ಷ ಟನ್ನಷ್ಟು ಮೆಟೀರಿಯಲ್ ಇಲ್ಲೇ ಬಿದ್ದಿದೆ. Twenty M M, forty M M dust ಇಷ್ಟೆಲ್ಲ ಬಿದ್ದಿದೆ. ಅಂದರೆ ನಾವು ಹೇಳೋದಿಷ್ಟೇ, ಪಟ್ಟ ಲ್ಯಾಂಡ್ನಾಗ ಕಡಿಮೆ ರೇಟ್
ಯಾರು ಅಲ್ಲ ನಾ ಇಲ್ಲಿದ್ದೆ, ನೀವು ಫೋನ್ ಮಾಡಿ.
ಕಡಿಮೆ ರೇಟ್ ಬರ್ತದೆ, ತೊಂಬತ್ತೊಂಬತ್ತು ರೂಪಾಯಿ. ಅದೇ ಗೌರ್ಮೆಂಟ್ ಲ್ಯಾಂಡ್ ಕೊಟ್ಟರೆ ಒಂದು ಟನ್ನಿಗೆ ಜಾಸ್ತಿ ಇರ್ತದೆ. ಇಲ್ಲಿ ಇವ್ರಿಗೆ ಈ ಹಣನೂ ಉಳಿಸ್ಲಿಕ್ಕೆ ಮತ್ತು ಅವರೆಷ್ಟು ಪರವಾನಗಿ ತೊಗೊಂಡ್ರೆ ಅದಕ್ಕಿಂತ ದುಪ್ಪಟ್ಟು ಒಂದು ಉಪ ಖನಿಜವನ್ನು ತೆಗೆದಿದ್ದಾರೆ. ಇದನ್ನು ತನಿಖೆ ಮಾಡಬೇಕು ಅಂತ ಹೇಳಿ ನಾವು ಹೆಚ್ಚುವರಿ ನಿರ್ದೇಶಕರಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ದೀವಿ, ಹಾಗೂ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ, ಹಾಗೂ ಎಸ್ ಪಿ ಸಾಹೇಬರಿಗೆ ಮತ್ತು
ಈಗ ಏನಂತಂದರೆ ಅಕ್ರಮ ಗಣಿಗಾರಿಕೆ ನಡೀತಾ ಇದೆ ಮತ್ತು ಎಕ್ಸ್ ವಿತೌಟ್ ಪರ್ಮಿಷನ್ ಇಲ್ಲದೆ ಎಕ್ಸ್ಪ್ಲೋಸಿವ್ ಮಾಡ್ತಾ ಇದ್ದಾರೆ.
ಹಾಂ,
ಒಂದು ಕು ಹ್ಞೂ
ಪರ್ಮಿಷನ್ ಅವ್ರು ದೂರಲ್ಲೇ ತಿಳಿಸಿದ್ದಾರೆ.
ಹ್ಞೂ
ನಮ್ಮ ಇಲಾಖೆ ತ್ರೀ ಎ ರೂಲಲ್ಲಿ ಪರ್ಮಿಷನ್ ತೊಗೊಂಡಿದ್ದಾರೆ ಅಂತ ಅವ್ರು ಹೇಳಿದ್ದಾರೆ ದೂರ ಅರ್ಜಿಯಲ್ಲಿ.
ಹ್ಞೂ
ಅದನ್ನು ನಾವು ಆಫೀಸ್ಗೆ ಹೋಗಿ ಕಚೇರಿ ದಾಖಲೆಗಳೆಲ್ಲ ನೋಡಿ ನಾವು ವೆರಿಫೈ ಮಾಡಿ ಹೇಳ್ತೀವಿ.
ಈಗ ತ್ರೀ ಎ ರೂಲಲ್ಲಿ ಈ ರೀತಿಯಲ್ಲಿ ನಡೀತಾ ಇದೆನಾ ಇಲ್ಲಿ ಕಾಮಗಾರಿ ಮತ್ತು ಗಣಿಗಾರಿಕೆ ನಡೀತಾ ಇದೆನಾ?
ತ್ರೀ ಎದಲ್ಲಿ ತ್ರೀ ಎದಲ್ಲಿ ಪಟ್ಟಾದಾರರಿಗೆ ವಿವೇಚನೆಗೆ ಬಿಟ್ಟಿರುತ್ತದು.
ಹ್ಞೂ
ಯಾರು ಲ್ಯಾಂಡ್ ಓನರ್ ಇರ್ತಾರೋ ಅವರೇ ನಮ್ಮ ಇಲಾಖೆಗೆ ಅರ್ಜಿಯನ್ನು ಕೊಡ್ತಾರೆ.
ಹ್ಞೂ
ಅವ್ರೇನು ಕೃಷಿಗೆ ಸಂಬಂಧಪಟ್ಟಂಗೆ ಏನಾದ್ರು ತೊಂದರೆ ಆಗ್ತಿತ್ತು ಅಂದರೆ ಅದನ್ನು ತೆರವು ಮಾಡ್ಕೊಳಕ್ಕೆ ಅಥವಾ ಸಮತಟ್ಟು ಮಾಡ್ಕೊಳಕ್ಕೆ, ಇಲ್ಲ ಅಭಿವೃದ್ಧಿ ಪಡಿಸ್ಕೊಳಕ್ಕೆ, ಇಲ್ಲ ಕೃಷಿ ಹೊಂಡಕ್ಕೆ, ಆ ಥರ ಅವ್ರು ಏನೇನು ಅಬ್ಜೆಕ್ಟಿವ್ ಏನೇನು ಇರುತ್ತೋ ಆ ಥರ ನಮಗೆ ಅರ್ಜಿ ಕೊಡ್ತಾರೆ. ಅದ್ರ ಪ್ರಕಾರ ಅವರ ಸಂಬಂಧಪಟ್ಟ ಇಲಾಖೆಯಿಂದ ಎನ್ ಒ ಸಿನೂ ತೊಗೋಬೇಕಾಗುತ್ತೆ.
ಸರ್, ಪಟ್ಟಾ ಲ್ಯಾಂಡಲ್ಲಿ ತ್ರೀ ಎ ಪ್ರಕಾರವಾಗಿ ಕಾನೂನುಬದ್ಧವಾಗಿ ನಡೀತಾ ಇದೆ ಅಂತ ಹೇಳ್ತಾ ಇದ್ರಿ. ಇಲ್ಲಿ ಯಾವ ರೀತಿ ವೈಲೇಷನ್ ಆಗಿದೆ? ಎಕ್ಸ್ಪ್ಲೋಸಿವ್ ಮಾಡಿದ್ದಾರೆ, ಸುಮಾರು ಆಳವಾಗಿ ಗಣಿಗಾರಿಕೆ ಮಾಡಿದ್ದಾರೆ.
ಸ್ಪಾಟಲ್ಲಿ ಹೋದಾಗ ನಮಗೆ ಇದು ಇತ್ತು, ಯಾವುದು ಬ್ರೇಕರ್ಸ್, ರಾಕ್ ಬ್ರೇಕರ್ಸ್ ಇತ್ತು.
ಹ್ಞೂ
ಆಮೇಲೆ ರಾಕ್ ಎಲ್ಲ ಕ್ರ್ಯಾಕ್ ಮಾಡಿದ್ರು. ಅದಕ್ಕೆ ಎಲ್ಲ ಕ್ರ್ಯಾಕಿಂಗ್ ಪೌಡ್ರನ್ನು ಬಳಸಿರೋದು ಕಂಡು ಬಂದಿರುತ್ತೆ. ಹಾಂ, ಕ್ರ್ಯಾಕಿಂಗ್ ಪೌಡ್ರ್ ಅದು ಎಕ್ಸ್ಪ್ಲೋಸಿವ್ ಅಲ್ಲ, ಅದು ಕೆಮಿಕಲ್.
ವೈಲೇಷನ್ ಆಗಿದೆ ಸರ್? ಹ್ಞೂ ಹ್ಞೂ
ಅದು ಕೆಮಿಕಲ್ ಹಾಕಿ ಫಿಲಪ್ ಮಾಡ್ತಾರೆ, ಅದು ಅಲ್ಲೇ ಕಲ್ಲು ಸೀಳುತ್ತದು, ಕ್ರ್ಯಾಕ್ ಬಿಟ್ಕೊಳ್ತಾ ಹೋಗುತ್ತೆ.
ಹ್ಞೂ
ಆಮೇಲೆ ಅದಕ್ಕೆ ಇದು ಅದು ಇನ್ನೊಂದು ಬ್ರೇಕರಿಂದ ರಿಮೂವ್ ಮಾಡ್ಕೊತಾರೆ.
ಅಲ್ಲ ಸರ್, ಪಟ್ಟಾ ಲ್ಯಾಂಡಲ್ಲಿ ತ್ರೀ ಎ ಪ್ರಕಾರವಾಗಿ ಕಾನೂನುಬದ್ಧವಾಗಿ ಸಮತಟ್ಟು ಮತ್ತು ಭೂಮಿಯನ್ನು ಜಮೀನನ್ನು ಗುಣಮಟ್ಟವಾಗಿ ಕೃಷಿ ಪರವಾಗಿ ಮಾಡಿಕೊಳ್ಳುವಂತೆ ಇದು ರೂಲ್ಸ್ ಇದೆ.
ಕೃಷಿಗೆ ಮಾತ್ರ ಬಳಸಿ
ಇಲ್ಲಿ ಬೇರೆ ರೀತಿ ವೈಲೇಷನ್ ಇದೆ.
ಈಗ ಅವ್ರು ಪ ಈಗ ಅದು ಪಟ್ಟದಾರರು ಇಲ್ಲಿಲ್ಲ, ಈಗ ನಮ್ಮ ಜೊತೆಗೆ ಪಟ್ಟದಾರರು ಇಲ್ಲ.
ಹ್ಞೂ ಈಗ ನೀವು ಪಟ್ಟದಾರರ ಮೇಲೆ ಏನಾದರೂ ಕ್ರಮ ಕೈಗೊಳ್ಳುವ ಸಾಧ್ಯತೆ ಇದೆ?
ಈಗ ಅದೇ ಪಟ್ಟದಾರರು ಕೇಳಬೇಕು ಈಗ ನೆಕ್ಸ್ಟ್ ಏನು ಮಾಡ್ತಾರೆ, ಯಾವ ಉದ್ದೇಶಕ್ಕೆ ಮಾಡ್ತಾರೆ, ಅಲ್ಲೇನು ಕೃಷಿ ಹೊಂಡ ಮಾಡ್ತಾರೆ, ಏನು ಸಮತಟ್ಟು ಮಾಡ್ತಾರೆ, ಅಭಿವೃದ್ಧಿ ಮಾಡ್ತಾರೆ
ಹ್ಞೂ
ಸಮತಟ್ಟು ಅಂತಲೇ ಪರ್ಮಿಷನ್ ತೊಗೊಂಡ್ರೆ
ಅಂತ.
ಹ್ಞೂ
ಅಭಿವೃದ್ಧಿ ಮಾಡ್ತಾರೆ. ಈಗ ಪಟ್ಟದಾರರಿದ್ದರೆ ಅವರು ಅವ್ರು ಕರೆಕ್ಟಾಗಿ ಹೇಳ್ತಾಯಿದ್ರು.
ಈಗ ವೈಲೇಷನ್ ಆಗಿದ್ರೆ ಕ್ರಿಮಿನಲ್ ಕೇಸ್ ಮಾಡ್ತಾರಾ?
ವೈಲೇಷನ್ ಇಲ್ಲ, ತ್ರೀ ಎದಲ್ಲಿ ಅವ್ರು ಅರ್ಜಿ ಹಾಕಿದ್ದಾರೆ. ಆ ಅರ್ಜಿ ಪ್ರದೇಶದಲ್ಲಿ ಈಗ ಅವರ ಪಟ್ಟ
ಅಲ್ಲ, ತ್ರೀ ಎ ಪ್ರಕಾರವಾಗಿ ವೈಲೇಷನ್ ಮಾಡಿದ್ರೆ
ತ್ರೀ ಎ ಪ್ರಕಾರ ವೈಲೇಷನ್ ಅಂದ್ರೆ ಏನು, ಅವರು ಇದ್ರದ್ದು ಕಂದಾಯ ಇಲಾಖೆದು, ಕೃಷಿ ಇಲಾಖೆದು ಅವ್ರ ಹತ್ರ ಎನ್ ಒ ಸಿ ತೊಗೊಂಡಿದ್ದಾರೆ. ತೊಗೊಂಡ್ಮೇಲೆ ನಮ್ಮ ಕಚೇರಿಯಿಂದ ಕಾರ್ಯಾದೇಶ ಕೊಟ್ಟಿದ್ದಾರೆ.
ಈಗ ರಾಯಲ್ಟಿ ಇಲ್ಲದೆ ಖನಿಜ ಸಂಪತ್ತು ಸಾಗಣೆ ಮಾಡ್ತಾರೆ ಅಂತ ಆರೋಪ ಇದೆ ಸರ್.
ರಾಯಲ್ಟಿದು ನಾವು ಪರಿಶೀಲನೆ ಮಾಡ್ತೀವಿ. I L M S ಅಲ್ಲಿ ಪರಿಶೀಲನೆ ಮಾಡಿ ನಾವು ಒಂದು ಇದು ಹೇಳ್ತೀವಿ.